ವಿಜಯಪುರ ನಗರದ ಮನಗೂಳಿ ಅಗಸಿ ಹತ್ತಿರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಸಮಸ್ಯೆಗೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ಹಮ್ಮಿಕೊಂಡಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹನ್ನೆರಡನೇ ದಿನಕ್ಕೆ ಪೂರೈಸಿದೆ. ಭವನದ ಜಾಗವನ್ನು ಜಿಲ್ಲಾಧಿಕಾರಿಗಳಾದ ಟಿ ಭೂಪಾಲನ್ ಪರಿಶೀಲನೆ ಮಾಡಿ ಸದ್ಯದಲ್ಲೇ ಬಗೆಹರಿಸಲಾಗುವುದೆಂದು ಹೋರಾಟಗಾರರಿಗೆ ಭರವಸೆ ನೀಡಿದರೆಂದು ಧರಣಿ ನಿರತರು ಹೇಳಿದರು.
ಬೇಕು.
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. जोर से बोलो जय भीम, जय भीम, जय भीम. ताकत से बोलो जय भीम, जय भीम, जय भीम. हिम्मत से बोलो जय भीम, जय भीम, जय भीम.
ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಹಮ್ಮಿಕೊಂಡಿರುವಂಥ ಧರಣಿ ಸತ್ಯಾಗ್ರಹ ಹನ್ನೆರಡನೇ ದಿನಕ್ಕೆ ಕಾಲಿಡ್ತಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಹಾಗೂ ಹೆಚ್ಚುವರಿ ಜಾಗ ಕುರಿತು ಈ ಧರಣಿ ಸತ್ಯಾಗ್ರಹದ ಮೂಲ ಉದ್ದೇಶವಾಗಿದೆ. ಹೀಗಾಗಿ ನಿನ್ನೆ ಅಂಬೇಡ್ಕರ್ ಭವನ್ ಸಮುದಾಯ ಭವನ ನಿರ್ಮಾಣ ಮಾಡುವಂಥ ಜಾಗಿಗೆ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿದ್ದಂಥ ಸರ್ಕಾರಿ ಜಾಗವನ್ನು ಪರಿಶೀಲಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಹೆಚ್ಚುವರಿ ಜಾಗವನ್ನು ನೀಡುತ್ತೇನೆಂದು ಭರವಸೆಯನ್ನು ನೀಡಿದ್ದಾರೆ. ಹೀಗಾಗಿ ಆ ಭರವಸೆ ಆದೇಶವಾಗಿ ಹೊರಡುವ ತನಕ ನಾವು ಈ ಧರಣಿ ಸತ್ಯಾಗ್ರಹವನ್ನು ಕೈ ಬಿಡುವುದಿಲ್ಲ. ಜಿಲ್ಲಾಧಿಕಾರಿಗಳು ಸೋಮವಾರ ತನಕ ನಮಗೆ ಸಮಯವನ್ನು ನೀಡಿದ್ದಾರೆ. ಅಂಬೇಡ್ಕರ್ ಭವನಕ್ಕೆ ಹೆಚ್ಚುವರಿ ಜಾಗ ನೀಡಿದ ಮೇಲೆ ನಾವು ಈ ಧರಣಿ ಸತ್ಯಾಗ್ರಹವನ್ನು ಮುಕ್ತಾಯಗೊಳಿಸುತ್ತೇವೆ. ಅಲ್ಲಿವರೆಗೂ ನಮ್ಮ ಹೋರಾಟ ಕೊನೆ ಆಗುವುದಿಲ್ಲ. ನಾವು ಅದೇ ರೀತಿ ಹೋರಾಟವನ್ನು ಮಾಡ್ತೀವಿ. ಜಾಗ ಸಿಕ್ಕ ನಂತರ ನಾವು ಹೋರಾಟವನ್ನು ಕೈ ಬಿಡ್ತೀವಿ ಅಂತ ನಾನು ಮಾಧ್ಯಮ ಮಿತ್ರರಲ್ಲಿ ಹೇಳುತ್ತೇನೆ.
ಈ ಧರಣಿ ಸತ್ಯಾಗ್ರಹ ಇವತ್ತು ಹನ್ನೆರಡನೇ ದಿನಕ್ಕೆ ಕಾಲಿಟ್ಟ ಎಲ್ಲ ದಲಿತ ಮುಖಂಡರಾಯ್ತು, ಅಲ್ಲಿ ನಿವಾಸಿ ಆಯಿತು. ಇವತ್ತಿಗೂ ಕೂಡ ಯಾವುದೂ ಪರಿಹಾರ ಡಿ ಸಿ ಅವರು ಇನ್ನೂ ನಮಗೆ ತಿಳಿಸಿಲ್ಲ. ನಿನ್ನೆ ಡಿ ಸಿ ಅವರು ಸ್ಥಳಕ್ಕೆ ಬಂದು ಎಲ್ಲ ಸರ್ಕಾರಿ ಜಮೀನನ್ನು ಅವರು ಯಾವ ಸರ್ಕಾರಿ ಜಮೀನು ಎಲ್ಲಿದೆ ಅಂತ ಎನ್ಕ್ವೈರಿ ಮಾಡಿ ಒಂದು ಸ್ಥಳಕ್ಕೆ ಭೇಟಿ ನೀಡಿ ದಲಿತ ಏನು ಅಲ್ಲಿ ವಾಸಿಸ್ತಿರುವ ಜನಾಂಗಕ್ಕೆ ಒಂದು ಭರವಸೆ ನೀಡಿ, ನಿಮಗೆ ಈ ಜಾಗವನ್ನು ಸರ್ಕಾರ ಜಮೀನಿದೆ, ಆ ಜಾಗವನ್ನು ಏನು ಎಕ್ರೋಚ್ಮೆಂಟ್ ಮಾಡ್ಕೊಂಡಾರ ಬೇರೆ ಜ ಸಮುದಾಯದವರು, ಅದು ನಿಮಗೆ ತೆರವುಗೊಳಿಸಿ ಈ ಜಾಗವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ನಮಗೆ ಮಾಡಿಕೊಡ್ತೇನೆ ಅಂತ ಒಂದು ಭರವಸೆ ಹೇಳಿದ್ದಾರೆ.